ಡಯಟಿಂಗ್ ಮಾಡೋಕ್ಕೆ ಇಷ್ಟ ಇಲ್ಲ, ಆದರೂ ಫ್ಯಾಟ್ ಲಾಸ್ ಆಗಬೇಕು ಅಂತಿದ್ದರೆ ಈ 5 ಟಿಪ್ಸ್ನ ಫಾಲೋ ಮಾಡ್ಬೋದು. ಮೊದಲನೇ ಟಿಪ್ಪು, ನೀವು ತಿನ್ನೋ ಊಟ ಮನೆ ಊಟ ಇರಬೇಕು. ಎರಡನೇ ಟಿಪ್ಪು, ಟೈಮ್ ಸರಿಯಾಗಿ ಡೈಲಿ ಅದೇ ಟೈಮ್ ಊಟ ಮಾಡಬೇಕು. ಮೂರನೇ ಟಿಪ್ಪು, ನಿಮ್ಮ ಪ್ಲೇಟಲ್ಲಿ ಸಲಾಡ್ಸ್ ಇರಬೇಕು, ಪಲ್ಯ ಇರಬೇಕು, ಪ್ರೋಟೀನ್ ಖಂಡಿತ ಇರಬೇಕು. ಮೊಳಕೆ ಕಾಳುಗಳು, ಸೋಯಾ, ಪನ್ನೀರ್, ಮೊಸರು, ಮೊಟ್ಟೆ ಇರ್ಬೋದು. ಯಾವುದಾದ್ರೂ ಒಂದು ಕಾರ್ಬೋಹೈಡ್ರೇಟ್ ಸೋರ್ಸ್ ಇರಲೇಬೇಕು, ಅನ್ನ ಅಥವಾ ಸಿರಿಧಾನ್ಯಗಳು. ನಾಲ್ಕನೇ ಟಿಪ್ಪು, ಆರಾಮಾಗಿ ಒಂದು ಜಾಗದಲ್ಲಿ ಕೂತು ಊಟ ಮಾಡಬೇಕು, ಚೆನ್ನಾಗಿ ಅಗದು ಊಟ ಮಾಡಬೇಕು. ಐದನೇ ಟಿಪ್ಪು, ಒಂದು ಸರ್ವಿಂಗ್ ಮಾತ್ರ ತಗೋಬೇಕು, ಚೆನ್ನಾಗಿದೆ ಅಂತ ಇನ್ನೊಂದಷ್ಟು ಹಾಕ್ಕೋಬಾರ್ದು. ಈ 5 ಟಿಪ್ಸನ್ನು 5 ದಿನ ಟ್ರೈ ಮಾಡಿ ನೋಡಿ, ಖಂಡಿತ ರಿಸಲ್ಟ್ ಬರುತ್ತೆ. ಆದರೂ ಬಂದಿಲ್ಲ ಅಂದರೆ, ನೀವು ಸೀರಿಯಸ್ ಆಗಿದ್ದೀರಾ ಅಂದರೆ, ನಾನು ಡೈರೆಕ್ಟಾಗಿ ಪರ್ಸ್ನಲ್ ಮೆಸೇಜ್ ಹಾಕಿ ನಾನೇನು ಮಾಡಬೇಕು ಅಂತ ಹೇಳ್ಕೊಡ್ತೀನಿ.